ಹಾಯ್ ಹಲೋ ವೀಕ್ಷಕರೇ, ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ದೀಪಾವಳಿ ಹಬ್ಬಕ್ಕೆ ಏನೆಲ್ಲ ಶಾಪಿಂಗ್ ಮಾಡಿದೆ ಆ್ಯಂಡ್ ಏನೆಲ್ಲ ವಸ್ತುಗಳು ದೀಪಾವಳಿ ಹಬ್ಬಕ್ಕೆ ಸಾಮಾನ್ಯವಾಗಿ ತಗೊಂಡ್ರೆ ತುಂಬ ಚೆನ್ನಾಗಿರುತ್ತೆ, ಮನೆಗೆ ಬೇಕಾಗಿರುವಂತಹ ದೀಪಾವಳಿ ಹಬ್ಬಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳನ್ನ ನೋಡೋಣ. ಸೊ ಮೊದಲಿಗೆ ಪಟಾಕಿ ಅಂದರೆ ಯಾರಿಗಿಷ್ಟ ಇಲ್ಲ? ಸೊ ತುಂಬ ಜನ ಪಟಾಕಿ ತಗೊಳ್ಬೇಕು ಅಂತ ನೋಡ್ತಾ ಇರ್ತೀರ. ಅದರಲ್ಲಿ ಬಾಕ್ಸಸ್ ಮಾಡ್ತಾರೆ, ಈ ರೀತಿ ಲೂಸ್ ಎಲ್ಲ ಮಾಡ್ತಾರೆ ಮಿನಿ ಬಾಕ್ಸಸಲ್ಲಿ. ಅದೆಲ್ಲನೂ ಸರ್ವೇ ಸಾಮಾನ್ಯ. ನೋಡಿಕೊಂಡು ಪಟಾಕಿನ ನೀವು ದೀಪಾವಳಿ ಹಬ್ಬಕ್ಕೆ ಮಾಡಿ, ತುಂಬ ಹುಷಾರಾಗಿ ನೀವು ಮಾಡಿ. ಆ್ಯಂಡ್ ದೀಪಾವಳಿ ದೀಪಗಳ ಹಬ್ಬ ಆಗಿರೋದ್ರಿಂದ ನಾರ್ಮಲ್ ಪಟಾಕಿ ನೀವೇನು ಹಚ್ತೀರಾ ಅದು ಇರಲಿ, ನಿಮಗೆ ಇಷ್ಟ ಆಗಿದ್ದಲ್ಲಿ ನೋಡ್ಕೊಂಡು ಹುಷಾರಾಗಿ ಮಾಡಿ. ಅದಕ್ಕಿಂತ ತುಂಬ ಹೆಚ್ಚಾಗಿ ಅಂತಂದರೆ ಈ ರೀತಿ ದೀಪಕ್ಕೆ ತುಂಬ ಮಾನ್ಯತೆ ಕೊಡಲಾಗುತ್ತೆ. ದೀಪಗಳ ಹಬ್ಬ ಆಗಿರೋದ್ರಿಂದ ದೀಪ ಹಚ್ಚಿದ್ರೆ ತುಂಬ ಒಳ್ಳೆಯದಾಗುತ್ತೆ. ಸೊ ನೋಡಿ, ಈ ರೀತಿಯಾದಂಥದ್ದು ತುಂಬ ಅಂದರೆ ತುಂಬ ನನಗೆ ಇಷ್ಟ ಆಯಿತು. ಆ ಕಲರು ಅಷ್ಟೇ, ಆರೆಂಜ್ ಕಲರ್ಗೆ ನಿಮಗೆ ಈ ನೋಡ್ತಾ ಇದ್ದೀರಾ, ಈ ರೀತಿ ಯೆಲ್ಲೋ ಕಲರ್ ಒಂದು ಈ ರೀತಿ ಕೊಟ್ಟಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಸೊ ಇದು ಅವ್ರು ನಮಗೆ 200 ರುಪೀಸ್ ಅಂತ ಹೇಳಿದ್ರು. ಅದ್ರ ಮೇಲೆಲ್ಲ ಈ ರೀತಿ ಗೋಲ್ಡನ್ ಒಂದು ಡಿಸೈನ್ ಬಂದಿತ್ತು. ತುಂಬ ಚೆನ್ನಾಗಿರುತ್ತೆ. ನೀವು ಮನೆ ಮುಂದೆ ಎಲ್ಲ ನೋಡಿರ್ತೀರ, ಈ ರೀತಿ ಎಲ್ಲ ಹುಕ್ ಕೊಟ್ಟಿರ್ತಾರೆ, ಅದನ್ನು ಮನೆ ಮುಂದೆ ಈ ರೀತಿ ಹಾಕಿರ್ತಾರೆ. ಅದರೊಳಗಡೆ ಒಂದು ದೀಪ ಲೈಟ್ ಥರ ಇಟ್ಟು ಆಚೆಗಡೆ ನೀವು ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ನೋಡುವಾಗ್ಲೂ ತುಂಬ ಚೆನ್ನಾಗಿ ಬೆಳಕೆಲ್ಲ ಇರುತ್ತಲ್ಲ, ಚೆನ್ನಾಗಿರುತ್ತೆ. ಇನ್ನು ನಾರ್ಮಲ್ ದೀಪಗಳೆಲ್ಲ ನಿಮಗೆ ಗೊತ್ತಿರುತ್ತೆ. ಆ ದೀಪಕ್ಕಿಂತ ಇನ್ನೂ ಸ್ವಲ್ಪ ಬಗೆ ಬಗೆಯಾದಂತಹ ದೀಪಗಳು ಯಾವ್ಯಾವ ರೀತಿ ಇದೆ ಅಂತ ಒಂದು ಸ್ವಲ್ಪ ಇಲ್ಲಿ ವಿಡಿಯೋಸಲ್ಲಿ ನಾನು ಅಪ್ಲೋಡ್ ಮಾಡಿದ್ದೀನಿ. ತುಂಬ ದೀಪ ಗಾಳಿಗೆಲ್ಲ ಆರೋಗಬಾರ್ದು ಅಂತಂದರೆ ಈ ರೀತಿ ಗ್ಲಾಸ್ ಎಲ್ಲ ಕ್ಲೋಸ್ಡ್ ಆಗಿರುವಂಥದ್ದು, ಅಂದರೆ ಆಚೆಗಡೆ ತುಳಸಿ ಗಿಡ ಹತ್ರ ಅಥವಾ ಬಾಗ್ಲ ಹತ್ರ ಎಲ್ಲ ಇಟ್ಟಾಗ ಮಳೆ ಗಾಳಿಗೆ ಎಲ್ಲ ದೀಪ ಆರಬಾರ್ದು ಅಂತಂದರೆ ಆ ರೀತಿ ತಗೋಬಹುದು. ಇನ್ನು ದೇವ್ರ ಮುಂದೆ ಇಡೋದಕ್ಕಂತಂದರೆ ಈ ರೀತಿಯಾದಂತಹ ತಟ್ಟೆಗಳಲ್ಲಿ ಐದೈದು ದೀಪ ಎಲ್ಲ ಬರುತ್ತೆ. ದೀಪಗಳ ಹಬ್ಬ ಇರೋದ್ರಿಂದ, ದೀಪಾವಳಿ ಹಾಕಿರೋದ್ರಿಂದ ತುಂಬ ದೀಪ ಹಚ್ಚಿದಾಗ ಚೆನ್ನಾಗಿ ಕಾಣಿಸುತ್ತೆ. ಈ ಒಂದೊಂದು ದೀಪಕ್ಕಿಂತ ಈ ರೀತಿ ತಟ್ಟೆಗಳಲ್ಲಿ ಪ್ಲೇಟ್ ರೀತಿಯಲ್ಲಿ ನಿಮಗೆ ಐದೈದು ದೀಪ, ಹತ್ತತ್ತು ದೀಪ, ಎಂಟೆಂಟು ದೀಪ ಈ ರೀತಿ ತಟ್ಟೆ ರೀತಿಯಲ್ಲಿ ಪ್ಲೇಟ್ ರೀತಿಯಲ್ಲಿ ಬರುತ್ತೆ. ಅದ್ರ ಮೇಲೆಲ್ಲನೂ ಅಲಂಕಾರ ಮಾಡಿರ್ತಾರೆ, ಅದು ತುಂಬ ವಿಶೇಷ. ಇನ್ನು ಚಿಕ್ಕ ಮಕ್ಕಳಿಗೆಲ್ಲ ಪಟಾಕಿ ಅಂದರೆ ತುಂಬ ಇಷ್ಟ. ತುಂಬ ಈಸಿಯಾಗಿ ಅವರು ಪಟಾಕಿ ಹೊಡಿಬಹುದಂದರೆ ಗನ್ನಿಗೆ ರೀಲ್ ಹಾಕ್ಕೊಳ್ಳೋದು. ನನಗಿದು ನೋಡಿ ಖುಷಿ ಆಯಿತು. ಯಾಕಂತಂದರೆ ಚಿಕ್ಕ ವಯಸ್ಸಿಂದನೂ ಇದನ್ನು ನಾವು ಜಾಸ್ತಿ ಆಡ್ಕೊಂಡು ಬಂದಿದ್ದೀವಿ. ರೀಲ್ ಪಟಾಕಿ ಅಂತ ಕರಿತೀವಿ ಅಥವಾ ಡಬ್ಬಿ ಪಟಾಕಿ ಅಂತ ಕರಿತೀವಿ. ಇದು ಕಾಣಿಸ್ತು, ಹಾಗಾಗಿ ನಾನು ನಿಮಗೆ ವಿಡಿಯೋನಲ್ಲಿ ತೋರಿಸ್ಬೇಕು, ಹಂಚ್ಕೋಬೇಕು ಈ ಒಂದು ರೀಲ್ ಪಟಾಕಿ ಏನಿತ್ತು ಅಂತ ಅನಿಸಿ ನಾನೀಗ ಇಲ್ಲಿ ತೋರಿಸ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಖುಷಿ ಆಯಿತು ನೋಡಿ. ಸೊ ನಿಮಗೆಲ್ಲನೂ ಇದು ನೀವು ಯಾವ ರೀತಿ ಪಟಾಕಿ ಎಲ್ಲ ಹಚ್ತಾ ಇದ್ರಿ, ಹೊಡಿತಾ ಇದ್ರಿ, ನಿಮ್ಮ ಚೈಲ್ಡ್ಹುಡ್ ಮೆಮೊರೀಸ್ ಹೇಗಿತ್ತು ದೀಪಾವಳಿ ಹಬ್ಬಕ್ಕೆ ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ನೀವು ತಿಳಿಸಬಹುದು. ಇನ್ನು ಪೂಜೆ ಮಾಡೋದಕ್ಕೆ ಮಣೆಗಳು ಈ ರೀತಿಯಾದಂತಹ ಗೋಲ್ಡ್ ಕಲರ್ನಲ್ಲಿ, ಆ ಪೀಠದಲ್ಲಿ ಮೇಲ್ಗಡೆ ಎಲ್ಲ ಈ ರೀತಿ ಕಲರ್ ಕಲರಲ್ಲಿ ಡಿಸೈನ್ಸ್ ಎಲ್ಲ ಮಾಡಿರ್ತಾರೆ. ಇದೊಂದು ವಿಶೇಷವಾಗಿ ಕಾಣಿಸ್ತು. ಸಾಮಾನ್ಯವಾಗಿ ತುಂಬ ಸೈಜ್ಗಳಲ್ಲಿ ಇದು ಸಿಕ್ಕುತ್ತೆ, ನೀವು ನೋಡ್ಕೊಂಡು ತಗೋಬಹುದು. ಇನ್ನು ದೇವ್ರಿಗೆ ಎಲ್ಲ ನಾವು ಅಲಂಕಾರ ಮಾಡೋದಕ್ಕೆ ಅಥವಾ ಬಾಗಿಲಿಗೆಲ್ಲ ಆಚೆಗಡೆ ನಿಮಗೆ ಬಾಲ್ಕನಿ ಎಲ್ಲ ಇದೆ ಅಥವಾ ಗಿಡಗಳೆಲ್ಲ ಆಚೆ ಇದೆ, ಮನೆ ಮುಂದೆ ಒಂದು ದೀಪಾವಳಿ ಅಂತ ನಿಮಗೆ ನೋಡಿದ ತಕ್ಷಣ ಗೊತ್ತಾಗಬೇಕು ಅಂತಂದರೆ ಈ ರೀತಿಯಾದಂತಹ ಲೈಟ್ಗಳು ನಿಮಗೆ ಸಿಕ್ಕುತ್ತೆ. ತುಂಬ ಬಗೆ ಬಗೆಯಾದಂತಹ ಲೈಟ್ಗಳು, ಕಲರ್ ಕಲರ್ ಎಲ್ಲ ಇರುತ್ತೆ. ಈ ರೀತಿಯಾಗಿ ವಿಶೇಷವಾಗಿ ಕಲರ್ಸ್ ಎಲ್ಲ ಇರುತ್ತೆ. ಇದು ನೋಡೋದಕ್ಕೆ ನನಗೆ ತುಂಬ ಖುಷಿ ಆಯಿತು. ಒಳ್ಳೆ ವಜ್ರದ ರೀತಿಯಲ್ಲಿ ಹೊಳಿತಾ ಇದೆ, ನೀವೇ ನೋಡ್ತಾ ಇದ್ದೀರಾ. ಆ ವೈಟ್ ಮತ್ತು ಬ್ಲೂ ಕಲರ್ ಕಾಂಬಿನೇಷನಲ್ಲಿ ಇರುವಂತಹ ಲೈಟು ವಜ್ರದ ರೀತಿ ಹೊಳಿತಿತ್ತು. ತುಂಬ ಕಣ್ಣಿಗೆನೆ ಖುಷಿ ಆಯಿತು ನೋಡೋದಕ್ಕೆ. ಸೊ ಹಾಗಾಗಿ ಅದು ನನಗೆ ತುಂಬ ಇಷ್ಟ ಆಯಿತು. ಅದನ್ನು ತಗೊಂಡ್ರೆ ಮನೆ ಮುಂದೆ ಹಾಕೋಬಹುದು. ಇನ್ನು ಹಬ್ಬಕ್ಕೆ ರಂಗೋಲಿ, ಹಬ್ಬದ ದಿನ ರಂಗೋಲಿ ಹಾಕೋದ್ರೆ ತುಂಬ ಒಳ್ಳೆಯದು ಮನೆಗೆ. ಹಾಗಾಗಿ ರಂಗೋಲಿ ಪುಡಿಗಳಾಗಿರ್ಬೋದು, ಅದರಲ್ಲಿ ಬಗೆ ಬಗೆಯಾದಂತಹ ಕಲರ್ ರಂಗೋಲಿ ಪುಡಿ ಆಗಿರ್ಬೋದು. ಇನ್ನು ತುಂಬ ಜನ ಈ ರೀತಿ ದೀಪಗಳು, ಒಂಟಿ ದೀಪಗಳು ಚಿಕ್ಕ ಚಿಕ್ಕದಾಗಿ ತಗೊಂಡು ಸಾಲಾಗಿ ಇಡ್ತಾರೆ. ತುಂಬ ಸಾಲು ದೀಪ ಎಲ್ಲ ಇಡ್ತಾರೆ. ಅದನ್ನು ಅಷ್ಟೇ ತುಂಬ ಜಾಸ್ತಿ ಜನ ತಗೋತಾರೆ. ಇನ್ನು ರಂಗೋಲಿ ಹಾಕೋದ್ರಲ್ಲಿ ವಿಶೇಷತೆ ಏನಂತಂದರೆ ಈ ರೀತಿ ಪ್ಲೇಟ್ಗಳೆಲ್ಲ ಸಿಗುತ್ತೆ ಮನೆ ಮುಂದೆ. 3-4 ದಿನ ದೀಪಾವಳಿ ಇದ್ದಾಗ ದಿನ ಒಂದೊಂದು ರೀತಿಯಾದಂತಹ ರಂಗೋಲಿ ಮನೆ ಮುಂದೆ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಈ ರೀತಿಯಾದಂತಹ ರಂಗೋಲಿ ಪ್ಲೇಟ್ಗಳು ಕಾಣಿಸ್ತು. ಅದರಲ್ಲಿ ಬೇರೆ ಬೇರೆ ಡಿಸೈನ್ಗಳಿದೆ. ಸೊ ಒಂದೊಂದೇ ಡಿಸೈನ್ಗಳು ನೀವು ಇಲ್ಲಿ ನೋಡ್ತಾ ಇರ್ಬೋದು. ಇದು ತುಂಬ ಈಸಿ ರಂಗೋಲಿ ಬಿಡೋದಕ್ಕೆ. ನೋಡಿ, ಹಸು ಕೈಯಲ್ಲೇ ಬಿಡಿಸ್ಬೇಕಂದ್ರೆ ಎಷ್ಟು ಕಷ್ಟ. ಈ ರೀತಿ ಒಂದು ರಂಗೋಲಿ ಪೌಡರ್ನ ಅದ್ರ ಮೇಲೆ ಹಾಕಿದ್ರೆ ನೆಲದ ಮೇಲೆ ಆ ಒಂದು ಪ್ಲೇಟ್ನಲ್ಲಿರುವಂತಹ ಚಿತ್ರದ ರೀತಿಯಲ್ಲೇ ನಿಮಗೆ ರಂಗೋಲಿ ಬರುತ್ತೆ. ತುಂಬ ಅಂದರೆ ತುಂಬ ಬೇರೆ ಡಿಸೈನ್ಸ್ ಎಲ್ಲ ಇತ್ತು. ನಾನು ಒಂದು ಫ್ಲವರ್ ರೀತಿಯಲ್ಲಿ ಒಂದು ರಂಗೋಲಿ ಪ್ಲೇಟ್ ನೋಡೋದಕ್ಕೆ ತುಂಬ ಖುಷಿ ಆಗುತ್ತೆ. ಆ ರೀತಿಯಾದಂಥದ್ದು ಒಂದು ನೋಡ್ತಿದ್ದೆ. ಇದು ಸ್ವಲ್ಪ ಚೆನ್ನಾಗಿದೆ ನೋಡಿ, ತುಂಬ ಡಿಸೈನ್ಸ್ ಇದೆ, ಲೇಯರ್ಸ್ ಎಲ್ಲ ಇದೆ. ಇದು ತುಂಬ ಚೆನ್ನಾಗಿತ್ತು. ಆ್ಯಂಡ್ ಇದು ಅಷ್ಟೇ ತುಂಬ ಇಷ್ಟ ಆಯಿತು. 1, 2, 3, 4 ಸುತ್ತೋಲೆಯಲ್ಲಿ ಕಾಣಿಸುವಂಥ ರಂಗೋಲಿ ಇದು ಒಂದು ಫ್ಲವರ್ ರೀತಿಯೇ ಕಾಣಿಸುತ್ತೆ, ತುಂಬ ಚೆನ್ನಾಗಿದೆ ಇದೂ ಅಷ್ಟೇ. ಸೊ ಈ ರೀತಿಯಾದಂತಹ ರಂಗೋಲಿ ಪ್ಲೇಟ್ಗಳು ಸಿಕ್ಕುತ್ತೆ. ನೀವು ನೋಡಿಕೊಂಡು ನಿಮ್ಗೆ ಇಷ್ಟ ಆದಂತಹ ಡಿಸೈನ್ಗಳನ್ನ ನೀವು ತಗೊಂಡು ರಂಗೋಲಿ ಹಾಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇನ್ನು ದೀಪಗಳು ಅಷ್ಟೇ ಬಗೆ ಬಗೆಯಾಗಿ ಇರುತ್ತೆ. ಇನ್ನು ಈ ರೀತಿಯಾದಂಥದ್ದು ಕಟ್ತಾರೆ ಮನೆ ಮುಂದೆ. ನಾನು ಹೇಳ್ದಾಗೆ ಆವಾಗಲೇ ಫಸ್ಟ್ ತೋರಿಸಿದ್ನಲ್ಲ, ಅದೇ ರೀತಿಯಲ್ಲಿ ಬೇರೆ ಡಿಸೈನ್ಸು. ಇನ್ನು ದೀಪ ನನಗೆ ವಿಶೇಷ ಅಂತ ಅನಿಸಿದ್ದು ಇಲ್ಲಿ ನನಗೆ ಈ ಎಲೆ ರೀತಿಯಲ್ಲಿ ಮೂಡಿ ಬಂದಿರುವಂತಹ ದೀಪ, ಇದು ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಕಲರ್ ಎಲ್ಲ ಪೇಂಟ್ ಮಾಡಿರ್ತಾರೆ, ತುಂಬ ಪೇಂಟಿಂಗ್ ಎಲ್ಲ ಆಗಿರೋದ್ರಿಂದ ದೀಪ ನೋಡೋದಕ್ಕೆ ತುಂಬ ಚೆನ್ನಾಗಿ ಅನಿಸುತ್ತೆ. ಇನ್ನು ಇದಕ್ಕೆ ಎಣ್ಣೆ ತುಂಬಿಸಿ ದೀಪ ಎಲ್ಲ ಹಚ್ಚಿ ಮನೆ ಮುಂದೆ ಇಟ್ಟರೆ, ತುಳಸಿ ಗಿಡದೆಲ್ಲ ಮುಂದೆ ಎಲ್ಲ ಇಟ್ಟರೆ ತುಂಬ ನೋಡೋದಕ್ಕೆ ಚೆನ್ನಾಗಿರುತ್ತೆ. ಬಗೆ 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 ಬಗೆಯಾದಂತಹ ದೀಪಗಳಿರುತ್ತೆ ನೋಡಿ. 1, 2, 3, 4, 5 ಎಳೆ ದೀಪ ಇದು ತುಂಬ ಚೆನ್ನಾಗಿರುತ್ತೆ. ಇನ್ನು ಈ ಎಲ್ಲ ದೀಪಗಳನ್ನು ಜೋಡಿಸಿಟ್ಟು ದೀಪಾವಳಿ ಹಬ್ಬಕ್ಕೆ ಬರೀ ದೀಪ ಹಚ್ಚೋದಷ್ಟೇ ಅಲ್ಲ, ಇನ್ನು ವಿಶೇಷತೆ ಏನಂತಂದರೆ ದೀಪಾವಳಿ ಹಬ್ಬದಲ್ಲಿ ಲಕ್ಷ್ಮೀ ಪೂಜೆನೂ ಸಹ ಮಾಡ್ತಾರೆ. ಅದರ ವಿಗ್ರಹನೂ ಮೂರ್ತಿನೂ ಸಿಕ್ಕುತ್ತೆ, ವಿಗ್ರಹನೂ ಸಿಕ್ಕುತ್ತೆ. ನಾನು ತೋರಿಸ್ತೀನಿ ನೋಡಿ. ಇದೊಂದು ದೀಪ ತುಂಬ ಚೆನ್ನಾಗಿದೆ, ಗೋಲ್ಡನ್ ಕಲರ್ ಬಾರ್ಡರ್ ಬಂದಿದೆ, ಅದ್ರ ಒಳಗಡೆ ಸ್ವಸ್ತಿಕ್ ಬರೆದಿದ್ದಾರೆ ಚಿಹ್ನೆ. ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ ಈ ರೀತಿಯಾದಂತಹ ದೀಪಗಳನ್ನ ಬೆಳಗಿದ್ರೆ ಹಬ್ಬದಲ್ಲಿ. ಸೊ ನೋಡಿ, ಈ ಒಂದು ಕಲರ್ ದೀಪ ಎಲ್ಲ ಕಲರ್ನಲ್ಲಿ ನಿಮಗೆ ಸಿಕ್ಕುತ್ತೆ, ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಸೊ ಈ ರೀತಿ ಇದೆ, ಈ ರೀತಿಯಾದಂತಹ ದೀಪಗಳು ತುಂಬ ಚೆನ್ನಾಗಿ ಅನಿಸ್ತು. ನಾನು ಹೇಳ್ದಾಗೆ ದೀಪಾವಳಿ ಹಬ್ಬಕ್ಕೆ ಲಕ್ಷ್ಮಿನೂ ಕೂರಿಸ್ತಾರೆ. ಯಾರೆಲ್ಲ ವರಮಹಾಲಕ್ಷ್ಮಿ ಹಬ್ಬ ಮಾಡಿದ್ರಿ ಆವಾಗ ಲಕ್ಷ್ಮೀ ಪೂಜೆ ಸಾಮಾನ್ಯವಾಗಿ ನಿಮಗೆ ಗೊತ್ತಿರುತ್ತೆ, ಲಕ್ಷ್ಮೀ ದೇವಿ ಕೃಪೆ ಇದ್ದರೆ ಒಳ್ಳೇದಾಗುತ್ತೆ ಅಂತ. ಯಾರೆಲ್ಲ ನಿಮಗೆ ಲಕ್ಷ್ಮೀ ಹಬ್ಬದಲ್ಲಿ ಮಾಡೋದಕ್ಕಾಗಲಿಲ್ಲ ಅವರೆಲ್ಲ ನೀವು ದೀಪಾವಳಿ ಈಗ ಅಮಾವಾಸ್ಯೆ ಬಂದಿದೆ, ಆ ದಿನದಂದು ಲಕ್ಷ್ಮೀ ಪೂಜೆನೂ ಸಹ ನೀವು ಮಾಡ್ಬೋದು. ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ ಅಮಾವಾಸ್ಯೆ ಬಂದಿರೋದ್ರಿಂದ. ನೋಡಿ, ಇದು ನಾನು ಈಗ ದೀಪಾವಳಿ ಹಬ್ಬದಲ್ಲಿ ಶಾಪಿಂಗ್ ಹೋಗಿದ್ದಾಗ ಲಕ್ಷ್ಮೀ ವಿಗ್ರಹ ಅಂದರೆ ಈ ರೀತಿಯಾದಂತಹ ಲಕ್ಷ್ಮೀದು ಮಣ್ಣಿನಿಂದ ಮಾಡಿರುವಂಥದ್ದೆಲ್ಲ ನಿಮಗೆ ಸಿಗುತ್ತೆ. ಕಾರಣ ಇಷ್ಟೇ, ನೀವು ಅನ್ಕೋತೀರ ದೀಪಾವಳಿ ಹಬ್ಬಕ್ಕೆ ಯಾಕೆ ಇವರು ಲಕ್ಷ್ಮೀ ಇದನ್ನೆಲ್ಲ ಮಾರ್ತಾ ಇದ್ದಾರೆ ಅಂತ. ಯಾಕಂದರೆ ದೀಪಾವಳಿ ಹಬ್ಬಕ್ಕೂ ಲಕ್ಷ್ಮೀನ ಕೂರಿಸ್ತಾರೆ ಅವಾಗ. ಯಾಕಂತಂದರೆ ಈ ವರ್ಷ ಅಮಾವಾಸ್ಯೆ ಬಂದಿರೋದ್ರಿಂದ ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ. ಹಾಗಾಗಿ ಮಹಾಲಕ್ಷ್ಮಿ ಹಬ್ಬದ ದಿನ ಲಕ್ಷ್ಮೀ ಪೂಜೆ ಮಾಡಿರೋರು ಅಷ್ಟೇ ಈ ವರ್ಷ ಮಾಡಬಹುದು ದೀಪಾವಳಿ ದಿನ. ಅಥವಾ ಮಹಾಲಕ್ಷ್ಮಿ ವರಮಹಾಲಕ್ಷ್ಮಿ ಹಬ್ಬದ ದಿನ ಯಾರೆಲ್ಲ ಲಕ್ಷ್ಮೀ ಪೂಜೆ ಮಾಡೋದಕ್ಕಾಗಿಲ್ಲ ಅವರೂ ನೀವು ಮಾಡ್ಬೋದು. ಮಾಡಿಲ್ಲದೆ ಇರೋರು ಮಾಡಿರೋರು ಯಾರು ಬೇಕಾದರೂ ದೀಪಾವಳಿ ಹಬ್ಬದ ದಿನದಂದು ನೀವು ಲಕ್ಷ್ಮೀ ಪೂಜೆನ ಮಾಡಬಹುದು. ಆ ಲಕ್ಷ್ಮಿನ ಯಾವ ರೀತಿ ಕೂರಿಸ್ತೀವಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ, ಅದೇ ರೀತಿಯಲ್ಲಿ ನೀವು ಅದೇ ಒಂದು ಎಲ್ಲ ಪಾಲಿಸ್ಕೊಂಡು ನೀವು ದೀಪಾವಳಿ ಹಬ್ಬದ ದಿನ ಲಕ್ಷ್ಮೀ ಪೂಜೆನ ಮಾಡಬಹುದು. ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ. ಇನ್ನು ಅಮಾವಾಸ್ಯೆ ಬಂದಿರೋದ್ರಿಂದ ಮಾಡಬಹುದಾ ಅಂತಂದರೆ ಖಂಡಿತವಾಗ್ಲೂ ಮಾಡ್ಬೋದು. ಸೊ ನೀವೆಲ್ಲ ಮಾಡಿ ನಿಮಗೆ ಲಕ್ಷ್ಮೀ ದೇವಿ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತಾ, ಆ್ಯಂಡ್ ಯಾರೆಲ್ಲ ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಯಾವುದೇ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹೀಗೆ ಹೇಳ್ತಾ ಈ ಒಂದು ವಿಡಿಯೋ ಮುಗಿಸ್ತೀನಿ. ತುಂಬ ಧನ್ಯವಾದಗಳು ವೀಕ್ಷಕರೇ ಈ ವಿಡಿಯೋ ನೋಡಿದ್ದಕ್ಕಾಗಿ.